ಇದು ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸು. ಇದರಲ್ಲಿ ನಿಮಗೆ 4 dot blouse, boat neck, princess cut, single katori, double katori, half collar neck, full collar neck, ಈ ರೀತಿ ಬ್ಲೌಸಸ್ಸಲ್ಲಿ ಏನು ಮಾಡಲ್ಸ್ ಇದಾವೆ ಎಲ್ಲ ಮಾಡಲ್ಸ್ದು ಇದು ಕಟಿಂಗ್ ಮಾಡುವಂಥ ನೋಟ್ಸು. ಅದೇ ರೀತಿ ಚೂಡಿದಾರ್ ಟಾಪ್ಸ್ದು ಇದೆ. Side open top, boat neck, umbrella, full collar neck, half collar neck ಮತ್ತು ಏಲೈನ್ ಕುರ್ತಾ, ಈ ರೀತಿ ಚೂಡಿದಾರ್ ಟಾಪಲ್ಲಿ ಏನಿದಾವೆ ಎಲ್ಲ ಮಾಡಲ್ಸ್ದು ನಿಮಗೆ ನೋಟ್ಸ್, ಕಟಿಂಗ್ ಮಾಡುವಂಥ ನೋಟ್ಸು. ಇದು ಕಂಪ್ಲೀಟಾಗಿ ನಿಮಗೆ ಕನ್ನಡದಲ್ಲೇ ಇರುತ್ತೆ, ಓಕೆನಾ? ಇಂಗ್ಲೀಷಲ್ಲೇನು ಇರೋದಿಲ್ಲ, ಕಂಪ್ಲೀಟು ಕನ್ನಡದಲ್ಲೇ ಇರುತ್ತೆ. ನಿಮಗೆ ಕಂಪ್ಲೀಟ್ ಫಾರ್ಮುಲಾ ಪ್ರಕಾರ ಇರುತ್ತೆ ಇದು. ನೀವು ಈಸಿಯಾಗಿ ಇದನ್ನು ಓದ್ಕೊಂಡು ಬ್ಲೌಸ್ ಕಟಿಂಗ್ನ ಮತ್ತು ಚೂಡಿದಾರ್ ಟಾಪ್ ಕಟಿಂಗ್ನ ಈಸಿಯಾಗಿ ಕಟಿಂಗ್ ಮಾಡ್ಬೋದು. 10 ಸಾರಿ ವೀಡಿಯೋ ನೋಡೋದಕ್ಕಿಂತ ಒಂದು ಸಾರಿ ಈ ನೋಟ್ಸ್ನ ನೀವು ನೋಡಿಕೊಂಡ್ರೆ ಸಾಕು, ಕ್ಲಿಯರಾಗಿ ಕಟಿಂಗ್ ಮಾಡ್ಬೋದು. ಬ್ಲೌಸ್ ಆಗಿರ್ಬೋದು, ಚೂಡಿದಾರ್ ಟಾಪ್ ಆಗಿರ್ಬೋದು, ಅಷ್ಟು ಕ್ಲಿಯರಾಗಿರುತ್ತೆ. ವೀಡಿಯೋದಲ್ಲಿ ನಿಮಗೆ ಪಾಯಿಂಟ್ಸ್ ಕಾಣಿಸದೇ ಇರ್ಬೋದು, ಬಟ್ ನೀವು ಪ್ರಿಂಟ್ ತೊಗೊಂಡಾಗ ನೋಡಿ ಕಂಪ್ಲೀಟ್ ಡೀಟೇಲ್ಸು, ಕಂಪ್ಲೀಟ್ ಕ್ಲಿಯರೆನ್ಸ್ ಇರುತ್ತೆ ಮತ್ತು ಫಾರ್ಮುಲಾ ಇರುತ್ತೆ. ಉದಾಹರಣೆಗೆ ಈಗ ಇದು 4 ಡಾಟ್ blouse cutting ಮಾಡುವಂಥ ವಿಧಾನ. ಅದರಲ್ಲಿ ಈಗ back side part cutting ಮಾಡೋದಕ್ಕೆ ನಿಮಗೆ ಟೋಟಲ್ 11 ಪಾಯಿಂಟ್ಸ್ ಇರುತ್ತೆ. ಈ 11 ಪಾಯಿಂಟ್ಸ್ ಪ್ರಕಾರ ನೀವು ಒಂದು ಪಾಯಿಂಟ್ಸ್ನ ಓದ್ಕೊಂಡು ಮಾರ್ಕಿಂಗ್ ಮಾಡ್ತಾ ಬಂದರೆ ಬ್ಯಾಕ್ ಸೈಡ್ ಪಾರ್ಟ್ ಕಂಪ್ಲೀಟಾಗಿ ನೀವು ಮಾರ್ಕಿಂಗ್ ಮಾಡ್ಬೋದು. ಇದಕ್ಕೆ ನಿಮಗೆ ಉದಾಹರಣೆಯೂ ಇರುತ್ತೆ ಮತ್ತು ಫಾರ್ಮುಲಾ ಇರುತ್ತೆ. ಇದರಲ್ಲೇ ನಿಮಗೆ ಈ ಪಾಯಿಂಟ್ಸಲ್ಲೇ ಫಾರ್ಮುಲಾನೂ ಇರುತ್ತೆ. ಆ ಫಾರ್ಮುಲಾ ಪ್ರಕಾರ ನೀವು ಶೋಲ್ಡರು, ನೆಕ್ ವಿಡ್ತು, ಆರ್ಮಲ್ ಡೌನಿಂಗ್ ಎಲ್ಲ ಈಸಿಯಾಗಿ ಮಾರ್ಕಿಂಗ್ ಮಾಡ್ಬೋದು. ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇದ್ದರೂ ನೀವು ಕಟಿಂಗ್ ಮಾಡ್ಬೋದು. ಬ್ಯಾಕ್ ಸೈಡ್ ಪಾರ್ಟ್ ಆದ ನಂತರ ಅದರದ್ದು ಇಮೇಜ್ ಇರುತ್ತೆ, ಯಾವ್ಯಾವ ಮಾರ್ಕಿಂಗ್ ಎಲ್ಲೆಲ್ಲಿ ಬರುತ್ತೆ, ಯಾವ ರೀತಿ ನಾವು ಮಾರ್ಕಿಂಗ್ ಮಾಡಬೇಕಂತ ನಿಮಗೆ ಇಮೇಜ್ ಸಮೇತ ಇರುತ್ತೆ. ಹಾಗೆ ಫ್ರಂಟ್ ಸೈಡ್ ಪಾರ್ಟು, ಈ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೂ ನಿಮ್ಗೆ ಟೋಟಲ್ 11 ಪಾಯಿಂಟ್ಸ್ ಇರುತ್ತೆ. ಇದು ಫಾರ್ಮುಲಾ ಪ್ರಕಾರನೇ ಇರುತ್ತೆ. ಇದ್ರ ಪ್ರಕಾರ ನೀವು ಫ್ರಂಟ್ ಸೈಡ್ ಪಾರ್ಟ್ನ ಮಾರ್ಕಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇರುತ್ತೆ, ಇಮೇಜು, ಇದನ್ನು ನೋಡ್ಕೊಳ್ಬೋದು ನೀವೆಲ್ಲಾದರೂ ಮಿಸ್ಟೇಕ್ ಮಾಡಿದ್ದೆ. ನೆಕ್ಸ್ಟು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದು, ಅದರದ್ದು ಪಾಯಿಂಟ್ಸ್ ಇರುತ್ತೆ, ಅದರದ್ದು ಇಮೇಜ್ ಇರುತ್ತೆ. ಇದ್ರ ಪ್ರಕಾರನೂ ನೀವು ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಬೋದು. ಹಾಗೆ ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸ್ ಇರುತ್ತೆ, ಸ್ಲೀವ್ಸ್ದು ಇಮೇಜ್ ಇರುತ್ತೆ. ಈ ರೀತಿ ಕಂಪ್ಲೀಟ್ ಎಲ್ಲ ನಿಮಗೆ, ಓಕೆನಾ, ಇದರಲ್ಲಿ ಎಲ್ಲದೂ ಇರುತ್ತೆ. ನಾನೇನು ತಿಳಿಸ್ಕೊಟ್ನೋ boat neck, prince cut, collar neck, half collar neck, full collar neck ಮತ್ತು ಸಿಂಗಲ್ ಕಟೋರಿ, ಡಬಲ್ ಕಟೋರಿ, ಈ ರೀತಿ ಏನು ಮಾಡಲ್ಸ್ ನಿಮಗೆ ಬ್ಲೌಸಸ್ ಆಗಿರ್ಬೋದು, ಚೂಡಿದಾರ್ ಟಾಪ್ಸ್ದಾಗಿರ್ಬೋದು, ಏನು ತಿಳಿಸ್ಕೊಟ್ನೋ ಕಂಪ್ಲೀಟ್ ನಿಮಗೆ ಎಲ್ಲ ಮಾಡಲ್ಸ್ದು ಪಾಯಿಂಟ್ಸ್ ಇರುತ್ತೆ, ಫಾರ್ಮುಲಾ ಪ್ರಕಾರ ಕ್ಲಿಯರ್ ಇರುತ್ತೆ, ಅದರದ್ದು ಇಮೇಜು ಡಯಾಗ್ರಾಮ್ಸ್ ಇರುತ್ತೆ. ನೀವು 10 ಸಾರಿ ವೀಡಿಯೋ ನೋಡಿದಾಗ ಎಷ್ಟು ಅರ್ಥ ಆಗುತ್ತೋ ಗೊತ್ತಿಲ್ಲ, ಒಂದು ಸಾರಿ ನೀವು ನೋಟ್ಸ್ನ ನೋಡೋದ್ರಿಂದ ಕಂಪ್ಲೀಟ್ ಒಂದು ಬ್ಲೌಸ್ನೇ ಕಟ್ ಮಾಡ್ಬೋದು, ಅಷ್ಟು ಕ್ಲಿಯರ್ ಇರುತ್ತೆ. ಪ್ರೈಸ್ ಎಷ್ಟು, ಆಫರಲ್ಲಿ ನಿಮ್ಗೆ ಎಷ್ಟಕ್ಕೆ ಸಿಗುತ್ತೆ ಮತ್ತು ಇದನ್ನು ಯಾವ ರೀತಿ ನಾನು ಕಳಿಸ್ಕೊಡ್ತೀನಿ ಏನು ಅನ್ನೋದು, ಈಗ ನೀವು ಯಾವ ರೀತಿ ತೊಗೊಳ್ಬೇಕನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ ನೋಡಿ. ಈ ನೋಟ್ಸ್ನ ಯಾವ ರೀತಿ ತೊಗೊಳ್ಬೇಕಂದ್ರೆ, ಈಗ ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದು ಫೋನ್ಪೇ ಮತ್ತು ಗೂಗಲ್ ಪೇ, ಪೇಟಿಎಮ್ಮು PhonePe business, Paytm business ಎಲ್ಲದಕ್ಕೂ ಒಂದೇ ನಂಬರು. ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇರುವಂಥ ನಂಬರು 9108108635. ರೆಡ್ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇರೋದು ವಾಟ್ಸಪ್ ನಂಬರು. ವೀಡಿಯೋನ ಸ್ಟಾಪ್ ಮಾಡಿಬಿಟ್ಟು ಎರಡು ನಂಬರ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಈ ಬ್ಲೌಸ್ ನೋಟ್ಸ್ ಬಂದುಬಿಟ್ಟು ನಿಮಗೆ 800 ರೂಪಾಯಿ ಆಗುತ್ತೆ ಒರಿಜಿನಲ್ ಪ್ರೈಸು. ಚೂಡಿದಾರ್ ಟಾಪ್ದು 700 ರೂಪಾಯಿ ಆಗುತ್ತೆ. ಎರಡು ಸೇರಿ 1500 ರೂಪಾಯಿ ಆಗುತ್ತೆ ಒರಿಜಿನಲ್ ಪ್ರೈಸು. ಆಫರಲ್ಲಿ ನಾನು ನಿಮಗೆ 1000 ರೂಪಾಯಿಗೆ ಕೊಡ್ತಾಯಿದ್ದೀನಿ. 500 ರೂಪಾಯಿ ಡಿಸ್ಕೌಂಟ್ ಮಾಡಿ 1000 ರೂಪಾಯಿಗೆ ಚೂಡಿದಾರ್ ನೋಟ್ಸು ಮತ್ತು ಬ್ಲೌಸ್ ನೋಟ್ಸ್ ಎರಡು ನೋಟ್ಸ್ನ 1000 ರೂಪಾಯಿ ಕೊಡ್ತಾಯಿದ್ದೀನಿ. ಇದನ್ನು ನೀವು ಯೆಲ್ಲೋ ಕಲರ್ ಬಾಕ್ಸಲ್ಲಿ ನಾನು ಏನು ಫೋನ್ಪೇ ಗೂಗಲ್ ಪೇ ನಂಬರ್ ಕೊಟ್ಟಿದ್ದೀನೋ ಆ ನಂಬರ್ಗೆ ನೀವು 1000 ರೂಪಾಯಿ ಅಮೌಂಟ್ನ ಫೋನ್ಪೇ ಇಲ್ಲ ಗೂಗಲ್ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ರೆಡ್ ಕಲರ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಲ್ವ, ಆ ನಂಬರ್ಗೆ ಆ ಸ್ಕ್ರೀನ್ಶಾಟ್ನ ಕಳಿಸಿ. ನಾನು ತಕ್ಷಣವೇ ನಿಮಗೆ PDF file ಕಳಿಸ್ಕೊಡ್ತೀನಿ, ಬ್ಲೌಸ್ದೊಂದು ಮತ್ತು ಚೂಡಿದಾರ್ ಟಾಪ್ದೊಂದು. ಈಗ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇರುತ್ತೆ. ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಇದನ್ನು ತೋರಿಸಿದರೆ ಅವರು ಜೆರಾಕ್ಸ್ ತೆಗೆದು ಕೊಡ್ತಾರೆ. ನೀವು ಒಂದು ಫೈಲ್ ತೊಗೊಂಡು ಆ ಫೈಲಲ್ಲಿ ಹಾಕಿ ಇಟ್ಕೊಳ್ಬೋದು. ಒನ್ ಟೈಮ್ ಪರ್ಚೇಸ್ ಮಾಡಿ ಲೈಫ್ ಟೈಮ್ ನಿಮಗೆ ಆ ನೋಟ್ಸು ನಿಮ್ಮ ಹತ್ರನೇ ಇರುತ್ತೆ. ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ ಗೂಗಲ್ ಪೇ ಇಲ್ಲ ಅಂದರೆ ನೀವು ಯಾರ ಕಡೆಯಿಂದಾದ್ರೂ ಅಮೌಂಟ್ನ ಪೇ ಮಾಡಿಸ್ಬೋದು. ಅವ್ರಿಗೆ ನನ್ನ ಫೋನ್ಪೇ ಗೂಗಲ್ ಪೇ ನಂಬರ್ನ ಫಸ್ಟ್ ಕೊಡಿ, ಅವ್ರಿಗೆ 1000 ರೂಪಾಯಿ ಅಮೌಂಟ್ನ ಪೇ ಮಾಡೋಕ್ಕೆ ಹೇಳಿ. ಪೇ ಮಾಡಿದ ತಕ್ಷಣ ಅದನ್ನು ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ. ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ ಫಸ್ಟ್ ಕಳಿಸ್ಕೊಡಿ, ವಾಟ್ಸಪ್ ನಂಬರ್ಗೆ. ನಿಮ್ಮ ವಾಟ್ಸಪ್ ನಂಬರಿಂದ ನನ್ನ ವಾಟ್ಸಪ್ ನಂಬರ್ಗೆ ಕಳಿಸಿ, ನಾನಾಗ ನಿಮ್ಮ ವಾಟ್ಸಪ್ ನಂಬರ್ಗೆ PDF ಫೈಲ್ನ ಕಳಿಸ್ಕೊಡ್ತೀನಿ. ಇಷ್ಟು ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ದೀರಾ. ಕಂಪ್ಲೀಟ್ ಡೀಟೇಲ್ಸು, ಕಂಪ್ಲೀಟ್ ಕ್ಲಿಯರೆನ್ಸ್ ಇರುತ್ತೆ. ಪರ್ಫೆಕ್ಟಾಗಿ ನೀವು ಕಟಿಂಗ್ ಮಾಡೋದನ್ನು ಕಲ್ತ್ಕೊಳ್ತೀರಾ. ಯಾವ ರೀತಿ ತೊಗೊಳ್ಬೇಕು ಅಂತಲೂ ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ನಂಬರ್ ಇದೆ, ಒಂದು ಸಾರಿ ಕಾಲ್ ಮಾಡಿ ನಿಮ್ಮ ಡೌಟ್ನ ಕ್ಲಿಯರ್ ಮಾಡಿಕೊಂಡು ನೋಟ್ಸ್ನ ತೊಗೊಳ್ಳಿ. ಇದರಲ್ಲಿ ಮೋಸ ಅಂತೂ ಏನೂ ಇಲ್ಲ, ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಮತ್ತು ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಈಗ ನೀವೇನು ಈ ವಿಡಿಯೋನ ನೋಡ್ತಾ ಇದ್ದರೆ ಈಗಲಿಂದನೇ ನೀವು ಅಮೌಂಟ್ನ ಪೇ ಮಾಡಿ ನೋಟ್ಸ್ನ ತೊಗೊಳ್ಬೋದು. ನೆನಪಿನಲ್ಲಿರಲಿ, ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ತೊಗೊಳ್ಳಿ. ಈ ವಿಡಿಯೋದಿಂದ ಈ ಯೂಟ್ಯೂಬ್ ಚಾನಲಲ್ಲಿ, ಕನ್ನಡ ಫ್ಯಾಷನ್ ಟೆಕ್ ಚಾನಲಲ್ಲಿ ಥಿಯರಿ ಕ್ಲಾಸಸ್ ಇರುತ್ತೆ. ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿಯೋರಿಗೆ ತುಂಬ ಯೂಸ್ಫುಲ್ ವೀಡಿಯೋಸ್ ಬರುತ್ತೆ. ಇನ್ನು ಮುಂದೆ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ರೆಗ್ಯುಲರಾಗಿ ಫಾಲೋ ಮಾಡಿ. ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿಯೋರಿಗೆ ಇನ್ನಷ್ಟು ಬೆಟರಾಗಿ ಈಸಿಯಾಗಿ ಅರ್ಥ ಆಗೋ ರೀತಿಲಿ ನಾನು ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಡ್ತೀನಿ. ಇದುವರೆಗೂ ನಾನು ಪ್ರಾಕ್ಟಿಕಲಾಗಿ ನಿಮಗೆ ಕಟಿಂಗು ಮತ್ತು ಸ್ಟಿಚಿಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಡೈರೆಕ್ಟಾಗಿ ಲೈನಿಂಗ್ ಮೇಲೆ ಇಲ್ಲ ಮೇನ್ ಫ್ಯಾಬ್ರಿಕ್ ಮೇಲೆ ಕಟಿಂಗ್ ಮಾಡೋದು, ಸ್ಟಿಚಿಂಗ್ ಮಾಡೋದು, ಈ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಮುಂದೆ ಇಲ್ಲಿಂದ ನಿಮಗೆ ಥಿಯರಿ ಕ್ಲಾಸಸ್ಸು ಇರುತ್ತೆ. ನಿಮಗೆ ಈ ರೀತಿ ಬೋರ್ಡ್ ಮೇಲೆ ಹಿಂದೆ ಕಾಣಿಸ್ತಾ ಇದೆ ಅಲ್ವಾ, ಈ ರೀತಿ ಬೋರ್ಡ್ ಮೇಲೆ ನಾನು ನಿಮಗೆ ಬ್ಲೌಸಸ್ಸು ಮತ್ತು ಡ್ರೆಸ್ಸಸ್ ಬಗ್ಗೆ ಥಿಯರಿ ಕ್ಲಾಸಸ್ನ ತೊಗೊಳ್ತೀನಿ. ಇದರಲ್ಲಿ ನಿಮಗೆ ಸಾಧ್ಯವಾದಷ್ಟು ಹೊಸದಾಗಿ ಕಲಿಯೋರಿಗೆ ಅರ್ಥ ಆಗೋ ರೀತಿಯಲ್ಲಿ ಫಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಮಗೆ ಅರ್ಥ ಆದ ನಂತರ ನಾನು ಅದನ್ನು ಪ್ರಾಕ್ಟಿಕಲಾಗೂ ನಿಮಗೆ ಕಟಿಂಗು ಮತ್ತು ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಓಕೆ, ಇನ್ನು ಮುಂದೆ ವೀಡಿಯೋಸ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಿವರೆಗೂ ಸ್ವಲ್ಪ ಈ ಕನ್ನಡ ಫ್ಯಾಷನ್ ಟೆಕ್ ಚಾನಲಲ್ಲಿ ವೀಡಿಯೋಸ್ನ ರೆಗ್ಯುಲರಾಗಿ ಅಪ್ಲೋಡ್ ಮಾಡ್ತಾ ಬಂದಿದ್ದೀನಿ. ಇನ್ನು ಮುಂದೆ ಸ್ವಲ್ಪ ಹೊಸದಾಗಿ ಹೊಸ ಕಂಟೆಂಟ್ನ ನಾನು ನಿಮಗೆ ಅಪ್ಲೋಡ್ ಮಾಡೋಣ ಅಂತ ಡಿಸೈಡ್ ಮಾಡಿ ಈ ಥಿಯರಿ ಕ್ಲಾಸಸ್ನ ಸ್ಟಾರ್ಟ್ ಮಾಡಿದ್ದೀನಿ. ನೀವು ವೀಡಿಯೋಸ್ನ ನೋಡಿ ನನಗೂ ಸಪೋರ್ಟ್ ಮಾಡಿ, ನೀವು ಕಲ್ತ್ಕೊಳ್ಳಿ. ಓಕೆನಾ? ಈಗ ಫಸ್ಟ್ ವೀಡಿಯೋ ಮೆಜರ್ಮೆಂಟ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ ಈ ಥಿಯರಿ ಕ್ಲಾಸಸ್ನಲ್ಲಿ, ಓಕೆನಾ? ಈ ಮೆಜರ್ಮೆಂಟ್ಸು ಈ ಬ್ಲೌಸ್ಗೆ ಸಂಬಂಧಪಟ್ಟಂಗೆ ಯಾವ್ಯಾವ ಮೆಜರ್ಮೆಂಟ್ಸ್ ಬೇಕಾಗುತ್ತೆ, ಅದನ್ನು ಏನಂತ ಕರೀತಾರೆ, ಮತ್ತು ಈ ಬ್ಲೌಸ್ನಲ್ಲಿ ಈ ಮಾರ್ಕಿಂಗ್ಸ್ ಏನು ಕಾಣಿಸ್ತಾ ಇದೆಯೋ ನಿಮಗೆ, ಈ ಮಾರ್ಕಿಂಗ್ಸ್ನಲ್ಲಿ ಈ ಡಯಾಗ್ರಾಮ್ನಲ್ಲಿ ಯಾವ್ಯಾವ ಮೆಜರ್ಮೆಂಟ್ಸು ಎಲ್ಲಿ ಬರುತ್ತೆ, ಅದನ್ನು ಏನಂತ ಕರೀತಾರೆ ಅಂತ ಕಂಪ್ಲೀಟ್ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನು ಸಾಧ್ಯವಾದಷ್ಟು ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಯಾಕೆಂದರೆ ನಾವು ಯಾವುದೇ ಬ್ಲೌಸ್ನ ಕಟಿಂಗ್ ಮಾಡಬೇಕಾದ್ರೂ ಈ ಮಾರ್ಕಿಂಗ್ ಏನಿದೆಯೋ ನೋಡ್ತಾ ಇದ್ದೀರಲ್ವ, ಇದೇ ರೀತಿಯೇ ಶೇಪ್ ಎಲ್ಲ ಇರುತ್ತೆ. ನಾವು ಡೈರೆಕ್ಟಾಗಿ ಲೈನಿಂಗ್ ಮೇಲೆ ಕಟ್ ಮಾಡಿದರೂ ಇದೇ ರೀತಿಯೇ ಇರುತ್ತೆ. ಅದನ್ನು ನಾನು ಬೋರ್ಡ್ ಮೇಲೆ ನಿಮಗೆ ಬರೆದಿದ್ದೀನಿ. ಇದರಲ್ಲಿ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಲ್ವ, ಅದನ್ನು ಸಾಧ್ಯವಾದಷ್ಟು ನೀವು ನೆನಪಿನಲ್ಲಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಡೈರೆಕ್ಟಾಗಿ ನಾವು ಲೈನಿಂಗ್ ಮೇಲೆ ಕಟ್ ಮಾಡಬೇಕಾದ್ರೆ ಇದೇ ವರ್ಡ್ಸ್ ನಮಗೆ ಬೇಕಾಗುತ್ತೆ, ಇದೇ ರೀತಿಯೇ ಡಯಾಗ್ರಾಮ್ ಇರುತ್ತೆ. ಈ ಡಯಾಗ್ರಾಮ್ ಏನಿದೆಯೋ ಇದೇ ರೀತಿ ಲೈನಿಂಗ್ನಲ್ಲೂ ನಾವು ಕಟ್ ಮಾಡಬೇಕಾಗುತ್ತೆ. ಫಸ್ಟು ಬ್ಲೌಸ್ನಲ್ಲಿ ಫಸ್ಟ್ ಬೇಕಾಗಿರುವಂಥದ್ದು ಮೆಜರ್ಮೆಂಟು ಬ್ಲೌಸ್ ಲೆಂತು, ಓಕೆನಾ? ನೆಕ್ಸ್ಟು ಚೆಸ್ಟ್ ಮೆಜರ್ಮೆಂಟು, ಅದಾದ ನಂತರ ವೇಸ್ಟ್ ಮೆಜರ್ಮೆಂಟು, ಮತ್ತು ಶೋಲ್ಡರು, ಹಾರ್ಮೋಲ್ ರೌಂಡಿಂಗು, ಸ್ಲೀವ್ಸು ಲೆಂತು ಮತ್ತು ಲೂಸು, ಬ್ಯಾಕ್ ನೆಕ್ ಡೀಪು ಮತ್ತು front neck deep, front dot length, ಇಷ್ಟು ಮೆಜರ್ಮೆಂಟ್ಸ್ ಬೇಕಾಗುತ್ತೆ ನಮಗೆ. ಅಳತೆ ಬ್ಲೌಸ್ ಕೊಟ್ಟರು ನಾವು ಅಳತೆ ಬ್ಲೌಸಿಂದ ಇಷ್ಟು ಮೆಜರ್ಮೆಂಟ್ಸ್ನ ತೊಗೊಂಡು ಅದನ್ನು ಮಾರ್ಕಿಂಗ್ ಮಾಡ್ತಾ ಈ ನಾಲ್ಕು parts, back side, front, cross belt, ಸ್ಲೀವ್ಸ್ನ cut ಮಾಡಬೇಕಾಗುತ್ತೆ. ಅದೇ ಬಾಡಿ ಮೆಜರ್ಮೆಂಟ್ಸ್ ಇತ್ತು ಅಂದ್ಕೊಳ್ಳಿ, ನಾವು ಬಾಡಿ ಮೆಜರ್ಮೆಂಟ್ಸ್ ತೊಗೊಳ್ಬೇಕಾದ್ರೂ ಈ blouse length, chest, waist, shoulder, armhole rounding, sleeves, back and front deep ಮತ್ತು ಫ್ರಂಟ್ ಡಾಟ್ ಲೆಂತು ಇಷ್ಟನ್ನು ನಾವು ಬಾಡಿ ಮೆಜರ್ಮೆಂಟ್ಸ್ನಲ್ಲೂ ತೊಗೊಳ್ಬೇಕಾಗುತ್ತೆ, ಓಕೆನಾ? ಹಾಗಾಗಿ ಈ ವರ್ಡ್ಸ್, ಈ ಪದಗಳು ಏನು ನಿಮಗೆ ಕಾಣಿಸ್ತಾ ಇದ್ದಾವೋ ಇವನ್ನ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. Blouse length, chest, waist, shoulder, armhole round, sleeve length and loose, back deep, front deep, front dot length, ಇಷ್ಟು ಮೆಜರ್ಮೆಂಟ್ಸು ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇದನ್ನು ನೀವು ಒಂದು ಸಾರಿ ನೆನಪಿನಲ್ಲಿ ಇಟ್ಕೊಂಡ್ರೆ ಲೈಫ್ ಟೈಮು ನಿಮಗೆ ಈ ವರ್ಡ್ಸ್ ನೀವು ಕಟಿಂಗ್ ಮಾಡಬೇಕಾದ್ರೆ ಪ್ರತಿಯೊಂದು ಬ್ಲೌಸ್ಗೂ ಯೂಸ್ ಆಗುತ್ತೆ. ಈ ಕಂಪಲ್ಸರಿ ಇಷ್ಟು ಮೆಜರ್ಮೆಂಟ್ಸ್ ನಮಗೆ ಬೇಕಾಗುತ್ತೆ. ಬಾಡಿ ಮೆಜರ್ಮೆಂಟ್ಸ್ ಆದರೂ ಬೇಕು, ಅಳತೆ ಬ್ಲೌಸ್ ಆದರೂ ಬೇಕು. ಇದಾಯ್ತಲ್ವ? ಮೆಜರ್ಮೆಂಟ್ಸ್ ಯಾವ್ಯಾವ ಮೆಜರ್ಮೆಂಟ್ಸ್ ಬೇಕು ಅನ್ನೋದು ಈಗ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟು ಮೆಜರ್ಮೆಂಟ್ಸ್ ಬೇಕು, ಅಳತೆ ಬ್ಲೌಸ್ ಆದ್ರೂ ಬಾಡಿ ಮೆಜರ್ಮೆಂಟ್ಸ್ ಆದ್ರೂ ಎರಡಕ್ಕೂ ಇಷ್ಟು ಮೆಜರ್ಮೆಂಟ್ಸ್ ನಮಗೆ ಬೇಕಾಗುತ್ತೆ. ಇದಾಯ್ತಲ್ವ? ಈಗ ಈ ಮೆಜರ್ಮೆಂಟ್ಸ್ನ ನಾವು blouse cutting ಮಾಡಬೇಕಾದ್ರೆ ಎಲ್ಲಿ ನಾವು ಆ ಮಾರ್ಕಿಂಗ್ನ ಮಾಡ್ತೀವಿ, ಯಾವ್ಯಾವ ಮೆಜರ್ಮೆಂಟ್ಸ್ನ ಎಲ್ಲಿ ಮಾರ್ಕಿಂಗ್ ಮಾಡ್ತೀವಿ, ಮತ್ತು ಈ ಮೆಜರ್ಮೆಂಟ್ಸ್ ಜೊತೆಗೇ blouse cutting ಮಾಡಬೇಕಾದ್ರೆ ಇನ್ನಷ್ಟು ಮೆಜರ್ಮೆಂಟ್ಸ್ ಆ್ಯಡ್ ಆಗುತ್ತೆ, ಓಕೆನಾ? ಅದು ಯಾವ್ಯಾವುದಂತ ಈಗ ನೋಡೋಣ. ಫಸ್ಟು ನಾವು ಯಾವುದೇ ಬ್ಲೌಸ್ನ ಕಟಿಂಗ್ ಮಾಡಬೇಕಾದ್ರೂ ನಮಗೆ ಬ್ಲೌಸ್ ಲೆಂತು, ಓಕೆನಾ? ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ವ, ಈ ಮೇಲ್ಗಡೆ ಮಾರ್ಕ್ ಏನಿದೆಯೋ ಈ ಮೇಲ್ಗಡೆ ಮಾರ್ಕಿಂದ ಈ ಕೆಳಗಡೆ ಮಾರ್ಕ್ವರೆಗೂ ಈ ಕಂಪ್ಲೀಟ್ ಇದೇನಿದೆಯೋ ಇದು ಬ್ಲೌಸ್ ಲೆಂತು. ಈ ಕಡೆ ಮಾರ್ಕಿಂಗ್ ನಿಮಗೆ ಸ್ಟ್ರೈಟಾಗಿ ಕಾಣಿಸ್ತಾ ಇದೆ ನೋಡಿ, ಇದು ಬ್ಲೌಸ್ ಲೆಂತು. ನಾವು ಮಾರ್ಕಿಂಗ್ ಮಾಡೋದು ಇಲ್ಲಿಂದ ಮೇಲ್ಗಡೆ ಬ್ಲೌಸ್ ಲೆಂತ್ನ ಮಾರ್ಕ್ ಮಾಡ್ತೀವಿ. ಯಾವುದೇ ಬ್ಲೌಸ್ನ ತೊಗೊಂಡ್ರು, ಬಾಡಿ ಮೆಜರ್ಮೆಂಟ್ಸ್ ಆದರೂ ಅಳತೆ ಬ್ಲೌಸ್ ಆದರೂ ನಾವು ಫಸ್ಟು ಬ್ಯಾಕ್ ಸೈಡ್ ಪಾರ್ಟ್ನ ಕಟಿಂಗ್ ಮಾಡ್ತೀವಿ. ಈ ಬ್ಯಾಕ್ ಸೈಡ್ ಪಾರ್ಟ್ನ ಕಟಿಂಗ್ ಮಾಡಬೇಕಾದ್ರೆ ಬ್ಲೌಸ್ ಲೆಂತು ಫಸ್ಟ್ ಮಾರ್ಕಿಂಗ್ ಮಾಡ್ಕೊಳ್ಳೋದು, ಓಕೆನಾ? ಈ ಬ್ಲೌಸ್ ಲೆಂತು ನಾವು ಇಲ್ಲಿ ಮಾರ್ಕಿಂಗ್ ಮಾಡ್ತೀವಿ, ಈ ಕೆಳಗಡೆಯಿಂದ ಮೇಲ್ಗಡೆ ಮಾರ್ಕ್ವರೆಗೂ. ನೆಕ್ಸ್ಟು ಇದರಲ್ಲಿ ಈಗ ಈ ಮೆಜರ್ಮೆಂಟ್ಸ್ ಪ್ರಕಾರ ಇನ್ನಷ್ಟು ಕೆಲವು ಮೆಜರ್ಮೆಂಟ್ಸ್ ಆ್ಯಡ್ ಆಗುತ್ತೆ ಅಂತ ಹೇಳಿದ್ನಲ್ವ, ಅದು ಏನಂದರೆ ಈ ನೆಕ್ ವಿಡ್ತು ಮತ್ತು ಈ ಶೋಲ್ಡರ್ ಪಟ್ಟಿ. ಟೋಟಲಾಗಿ ಈ ಮಾರ್ಕಿಂಗ್ ಏನು ಮಾರ್ಕ್ ನಿಮಗೆ ಕಾಣಿಸ್ತಾ ಇದೆ, ಈ ಮಾರ್ಕ್ ಇದು ಶೋಲ್ಡರ್ ಅಂತ ಕರಿತೀವಿ ಟೋಟಲಾಗಿ ಇಲ್ಲಿಂದ ಇಲ್ಲಿವರೆಗೂ. ಇದರಲ್ಲಿ ನಿಮಗೆ ಈ ಆಫ್, ಇದರಲ್ಲಿ ಅರ್ಧ ನೆಕ್ ವಿಡ್ತು, ಅರ್ಧ ಶೋಲ್ಡರ್ ಪಟ್ಟಿ ಇರುತ್ತೆ, ಓಕೆನಾ? ಇದನ್ನು ನಾವು ಶೋಲ್ಡರ್ ಅಂತ ಕರಿತೀವಿ. ಇದು ನಾವು ಬಾಡಿ ಮೆಜರ್ಮೆಂಟ್ಸ್ ತೊಗೊಳ್ಬೇಕಾದ್ರೆ ಕಂಪಲ್ಸರಿ ತೊಗೊಳ್ಬೇಕು. ಅಳತೆ ಬ್ಲೌಸ್ನಲ್ಲಿ ನಮಗೆ ಎಕ್ಸಾಕ್ಟಾಗಿ ಸಿಗೋದಿಲ್ಲ. ಇದು ಶೋಲ್ಡರ್ ಬಗ್ಗೆ ನಾನು ನಿಮಗೆ ಮುಂದೆ ಕ್ಲಾಸಸ್ನಲ್ಲಿ ತಿಳಿಸ್ಕೊಡ್ತೀನಿ. ಇದೇ ರೀತಿ ಥಿಯರಿ ಕ್ಲಾಸಸ್ನ ತೊಗೊಳ್ತೀನಿ. ಅದರಲ್ಲಿ ಅಳತೆ ಬ್ಲೌಸ್ ಕೊಟ್ಟಾಗ ನಾವು ಯಾವ ರೀತಿ ಈ ಶೋಲ್ಡರ್ನ ತೊಗೊಳ್ಬೇಕು, ಬಾಡಿ ಮೆಜರ್ಮೆಂಟ್ ಕೊಟ್ಟಾಗ ಯಾವ ರೀತಿ ಶೋಲ್ಡರ್ನ ತೊಗೊಳ್ಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ಅದೇ ನಾವು ಬಾಡಿ ಮೆಜರ್ಮೆಂಟ್ಸ್ ತೊಗೊಳ್ಬೇಕಾದ್ರೆ ಈ ಶೋಲ್ಡರ್ ಇದೆ ನೋಡಿ, ಈ ಶೋಲ್ಡರ್ನ ನಾವು ಈ ಕಡೆ ಭುಜದಿಂದ ಈ ಕಡೆ ಭುಜದವರೆಗೂ ಫುಲ್ ಶೋಲ್ಡರ್ ಮೆಜರ್ಮೆಂಟ್ನ ತೊಗೊಳ್ಬೇಕಾಗುತ್ತೆ. ಅದು ಕಾಲರ್ ನೆಕ್ಕು ಮತ್ತು ಬೋಟ್ ನೆಕ್ಕಿಗೆ ಯೂಸ್ ಆಗುತ್ತೆ. ಈ ರೀತಿ ಡೀಪ್ ನೆಕ್ ಬ್ಲೌಸ್ ಬಂದಾಗ ಇದನ್ನು ತಗೊಳ್ಳೋದಕ್ಕೆ ಬರೋದಿಲ್ಲ. ಇದು ನಾನು ನಿಮಗೆ ಮುಂದೆ ಕ್ಲಾಸಸ್ನಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಇದು ಶೋಲ್ಡರ್ ಅಂತ ನೆನಪಿನಲ್ಲಿಟ್ಕೊಳ್ಳಿ. ಈ ಕಂಪ್ಲೀಟ್ ಇಲ್ಲಿಂದ ಇಲ್ಲಿವರೆಗೂ ಈ ಮಾರ್ಕ್ ಏನಿದೆಯೋ ಈ ಮಾರ್ಕ್ನ ನಾವು ಶೋಲ್ಡರ್ ಅಂತ ಕರಿತೀವಿ. ಅದರಲ್ಲಿ ಆಫ್ ಅರ್ಧ ನೆಕ್ ವಿಡ್ತ್ ಬರುತ್ತೆ, ಇನ್ನು ಅರ್ಧ ಶೋಲ್ಡರ್ ಪಟ್ಟಿ ಬರುತ್ತೆ, ಓಕೆನಾ? ನೆಕ್ಸ್ಟು ಹಾರ್ಮೋಲ್ ರೌಂಡಿಂಗ್, ಈ ಕಂಕುಳದ ಸುತ್ತಳತೆ, ಇಂಗ್ಲೀಷ್ನಲ್ಲಿ ಆರ್ಮೋಲ್ ರೌಂಡಿಂಗ್ ಅಂತ ಕರಿತೀವಿ, ಕನ್ನಡದಲ್ಲಿ ಕಂಕುಳದ ಸುತ್ತಳತೆ. ಈ ಮಾರ್ಕ್ ರೌಂಡ್ ಮಾರ್ಕ್ ಏನು ಕಾಣಿಸ್ತಾ ಇದೆಯೋ ಈ ಮಾರ್ಕ್ನ ಹಾರ್ಮೋಲ್ ರೌಂಡಿಂಗ್ ಅಂತ ಕರಿತೀವಿ. ನೆಕ್ಸ್ಟು ಈ ಪಾಯಿಂಟ್ ಬಂದುಬಿಟ್ಟು ಚೆಸ್ಟ್ ಪಾಯಿಂಟು. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಇದು ಚೆಸ್ಟ್ ಪಾಯಿಂಟು. ಇದನ್ನು ನಾವು ಈ ಕಡೆಯಿಂದ ಈ ರೀತಿ ತೊಗೊಳ್ತೀವಿ. ಈ ಮಾರ್ಕ್ ಟೇಪ್ನ ಈ ರೀತಿ ಇಲ್ಲಿಂದ ಇಲ್ಲಿವರೆಗೂ ಸ್ಟ್ರೈಟಾಗಿ ತೊಗೊಂಡು ಮಾರ್ಕ್ ಮಾಡ್ತೀವಿ. ಇದು ಚೆಸ್ಟ್ ಪಾಯಿಂಟು ಇಲ್ಲಿ ಬರೋದು. ನೆಕ್ಸ್ಟು ಇದು ನೆಕ್ ವಿಡ್ತಿಂದ ಕೆಳಗಡೆ ಈ ಮಾರ್ಕ್ ಏನಿದೆ ಇದು ಬ್ಯಾಕ್ ನೆಕ್ ಡೀಪ್. ಈ ಮಾರ್ಕಿಂಗು ಬ್ಯಾಕ್ ನೆಕ್ ಡೀಪು. ಇದು ಬ್ಯಾಕ್ ನೆಕ್ ಡಾಟ್, ಇದು ಸಾರಿ ನೆಕ್ಕಲ್ಲ, ಬ್ಯಾಕ್ ಡಾಟ್. ಇದು ಬ್ಲೌಸ್ದು ಬ್ಯಾಕ್ ಸೈಡ್, ಆ ಕಡೆ ಸೈಡು ಈ ಕಡೆ ಸೈಡು ಒಂದು ಡಾಟ್ ಬರುತ್ತಲ್ವ, ಅದು back dot. Front side dot ಇರುತ್ತೆ, ಬ್ಯಾಕ್ ಸೈಡು ಡಾಟ್ ಇರುತ್ತೆ. ಇದು ಬ್ಯಾಕ್ ಡಾಟು. ನೆಕ್ಸ್ಟು ಈ ಕೆಳಗಡೆ ಮಾರ್ಕಿಂಗ್ ಏನು ಸ್ಟ್ರೈಟಾಗಿ ಕಾಣಿಸ್ತಾ ಇದೆ, ಇದು ವೇಸ್ಟ್ ಅಂದರೆ ಸೊಂಟದ ಅಳತೆ. ಈ ಮಾರ್ಕಿಂಗ್ ಕಾಣಿಸ್ತಾ ಇರುವಂಥದ್ದು ಇಲ್ಲಿಂದ ಇಲ್ಲಿವರೆಗೂ ಸ್ಟ್ರೈಟಾಗಿ ಈ ಮಾರ್ಕಿಂಗ್ ಏನಿದೆ ಇದು ವೇಸ್ಟ್ ಮೆಜರ್ಮೆಂಟ್ ಅಂದರೆ ಸೊಂಟದ ಅಳತೆ. ಇದು ನಮಗೆ ಫಿಟ್ಟಿಂಗ್ ಲೈನ್, ಓಕೆನಾ? ಸೈಡ್ ಫಿಟ್ಟಿಂಗ್ ಮಾಡ್ತೀವಲ್ವ, ಅದು ಈ ಸೊಂಟದಿಂದ ಚೆಸ್ಟ್ ಮೆಜರ್ಮೆಂಟ್ವರೆಗೂ ಮಾರ್ಕ್ ಮಾಡುವಂಥ ಈ ಸೈಡ್ ಫಿಟ್ಟಿಂಗ್, ಇದು ಸ್ಟ್ರೈಟ್ ಲೈನ್. ನಮಗೆ ಮೆಜರ್ಮೆಂಟ್ಸ್ ಇದರಲ್ಲಿ back length, shoulder, armhole rounding, chest, waist, back neck deep.
ಇಷ್ಟು ಬ್ಯಾಕ್ ಸೈಡ್ ಪಾರ್ಟಲ್ಲಿ ಬರುವಂಥ ಮೆಜರ್ಮೆಂಟ್ಸು, ಓಕೆನಾ. ನೆಕ್ಸ್ಟು ಫ್ರಂಟ್ ಸೈಡ್ ಪಾರ್ಟಲ್ಲಿ, ಈ ಫ್ರಂಟ್ ಸೈಡ್ ಪಾರ್ಟಲ್ಲಿ ಫಸ್ಟು ನಮಗೆ neck deep, front side neck deep ಬರುತ್ತೆ. ಈ ಬ್ಯಾಕ್ ಸೈಡಲ್ಲಿ ನಮಗೆ ಶೋಲ್ಡರ್ ಪಟ್ಟಿ ಇರುತ್ತಲ್ವ, ಇದೇ ಶೋಲ್ಡರ್ ಪಟ್ಟಿ ಇಲ್ಲೂ ನಮಗೆ ಸಿಗುತ್ತೆ, ಓಕೆನಾ. ನೆಕ್ಸ್ಟು ಬ್ಯಾಕ್ ಸೈಡಲ್ಲಿ ಹಾರ್ಮೋಲ್ ರೌಂಡಿಂಗ್ ಮಾರ್ಕ್ ಏನಿದೆಯೋ ಅದು ಫ್ರಂಟ್ ಸೈಡ್ ಪಾರ್ಟಲ್ಲೂ ನಮಗೆ ಸಿಗುತ್ತೆ. ಇದು ಹಾರ್ಮೋಲ್ ರೌಂಡಿಂಗು. ನಮಗೆ ಫಸ್ಟ್ ಬ್ಯಾಕ್ ಸೈಡ್ ಪಾರ್ಟ್ ಪರ್ಫೆಕ್ಟಾಗಿ ಕಟಿಂಗ್ ಮಾಡೋಕ್ಕೆ ಬಂತು ಅಂದರೆ ಫ್ರಂಟ್ ಸೈಡ್ ಪಾರ್ಟಲ್ಲಿ ಕೆಲವು ನಮಗೆ ಬ್ಯಾಕ್ ಸೈಡ್ ಪಾರ್ಟಿಂದನೇ ಸಿಗುತ್ತೆ. ಯಾವುದು ಅಂದರೆ ಈ ಶೋಲ್ಡರ್ ಪಟ್ಟಿ, ಹಾರ್ಮೋಲ್ ರೌಂಡಿಂಗು, ಸೈಡು, ಓಕೆನಾ, ಮತ್ತು back length, full length, back length, ಮತ್ತು ಈ ನೆಕ್ ಸ್ಟ್ರೈಟ್ ಲೈನ್ ಏನಿದೆಯೋ, ಈ ಉಕ್ಸ್ ಪಟ್ಟಿದ್ದು ಏನಿದೆಯೋ ಈ ಉಕ್ಸ್ ಪಟ್ಟಿ ಮಾರ್ಕು, ಇದು ನಮಗೆ ಬ್ಯಾಕ್ ಸೈಡ್ ಪಾರ್ಟಿಂದ ಫ್ರಂಟ್ ಸೈಡ್ ಪಾರ್ಟ್ ಕಟ್ಟಿಂಗ್ ಮಾಡಬೇಕಾದ್ರೇ ಸಿಗುತ್ತೆ. ಫ್ರಂಟ್ ಸೈಡ್ ಪಾರ್ಟಲ್ಲಿ ಮೆಜರ್ಮೆಂಟ್ಸ್ ಯಾವ್ದು ಬರುತ್ತೆ ಅಂದರೆ ಫ್ರಂಟ್ ಡಾಟ್ಸ್ ಮೇನ್ ನಮಗೆ ಫ್ರಂಟ್ ಸೈಡ್ ಬರೋದೇ ಡಾಟ್ಸು. ಇದರಲ್ಲಿ ವೇಸ್ಟ್ ಮೆಜರ್ಮೆಂಟು ಮತ್ತು ಚೆಸ್ಟ್ ಮೆಜರ್ಮೆಂಟು ಬ್ಯಾಕ್ ಸೈಡ್ ಪಾರ್ಟಿಂದನೇ ಸಿಗುತ್ತೆ, ಓಕೆನಾ. ಆಲ್ಮೋಸ್ಟ್ ಫ್ರಂಟ್ ಸೈಡ್ ಪಾರ್ಟ್ ಎಲ್ಲ ಮಾರ್ಕಿಂಗ್ಸು ಬ್ಯಾಕ್ ಸೈಡ್ ಪಾರ್ಟಿಂದನೇ ಸಿಗುತ್ತೆ. ಫ್ರಂಟ್ ಸೈಡ್ ಪಾರ್ಟಲ್ಲಿ ನಮಗೆ ಬರುವಂಥದ್ದು ಈ ಡಾಟ್ಸ್ ಮಾತ್ರನೇ. ಈ ಡಾಟ್ಸು, ಈ ನಾಲ್ಕು ಡಾಟ್ಸು ನಮಗೆ ಇದು ಉಕ್ಸ್ ಪಟ್ಟಿ ಸೈಡ್ ಬರುವಂಥ ಡಾಟು, ಇದು ಹಾರ್ಮೋಲ್ ಸೈಡ್ ಬರುವಂಥ ಡಾಟು, ಇದು ಸೈಡ್ ಫಿಟ್ಟಿಂಗ್ ಕಡೆ ಬರುವಂಥ ಡಾಟು, ಇದು ಸೆಂಟರ್ ಡಾಟು. ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಸೆಂಟರ್ ಡಾಟ್ ಲೆಂತು, ಓಕೆನಾ, ಅಪೆಕ್ಸ್ ಪಾಯಿಂಟ್ ಅಂತ ಕರಿತೀವಿ. ಇಲ್ಲಿಂದ ಇಲ್ಲಿವರೆಗೂ ಮಾತ್ರ. ಇಲ್ಲಿಂದ ಮತ್ತೆ ಈ ಕೆಳಗಡೆವರೆಗೂ ಏನು ಈ ಡಾಟ್ ಲೆಂತ್ ಇದೆಯೋ ಇದು breast length, full dot length, ಓಕೆನಾ. ಕಂಪ್ಲೀಟ್ ಇಲ್ಲಿಂದ ಇಲ್ಲಿವರೆಗೂ ಅಪೆಕ್ಸ್ ಪಾಯಿಂಟ್ ಡಾಟ್ ಲೆಂತು, ಇಲ್ಲಿಂದ ಫುಲ್ ಫ್ರಂಟ್ ಲೆಂತು ಈ ಡಾಟ್ದು. ಮತ್ತು ಈ ಸೆಂಟರ್ ಮಾರ್ಕಿಂದ ಈ ಕಡೆ ಸೈಡು ಮತ್ತು ಈ ಕಡೆ ಸೈಡ್ ಏನಿದೆಯೋ ಇದು ಡಾಟ್ ವಿಡ್ತ್ ಅಂತ ಕರಿತೀವಿ. ಈ ಸೆಂಟ್ರಿಂದ ಈ ಕಡೆ ಮತ್ತು ಈ ಸೆಂಟ್ರಿಂದ ಈ ಕಡೆ, ಈ ಸೆಂಟರ್ ಡಾಟ್ನಲ್ಲಿ ಡಾಟ್ ಲೆಂತು, ಡಾಟ್ ವಿಡ್ತು ಇಷ್ಟು ಬರುತ್ತೆ. ಫ್ರಂಟ್ ಸೈಡ್ ಪಾರ್ಟ್ನಲ್ಲಿ ನಮಗೆ ಡಾಟ್ಸ್ ಮಾತ್ರನೇ ಇಂಪಾರ್ಟೆಂಟು. ಬ್ಯಾಕ್ ಸೈಡ್ ಪಾರ್ಟ್ ನಾವು ಕರೆಕ್ಟಾಗಿ ಕಟಿಂಗ್ ಮಾಡಿದ್ದೀವಿ ಅಂದರೆ ಫ್ರಂಟ್ ಸೈಡ್ ಪಾರ್ಟಲ್ಲಿ ಡಾಟ್ಸ್ ಬಗ್ಗೆ ಮಾತ್ರನೇ ನಮಗೆ ಇಂಪಾರ್ಟೆಂಟ್ ಇರುತ್ತೆ. Next cross belt. ಈ ಕ್ರಾಸ್ ಬೆಲ್ಟಲ್ಲಿ ಇದು ಫಸ್ಟ್ ಈ ಕೆಳಗಡೆ ಮಾರ್ಕಿಂಗ್ ಏನಿದೆ ಇದು ವೇಸ್ಟ್ ಮೆಜರ್ಮೆಂಟ್, ಅಂದರೆ ಸೊಂಟದ ಅಳತೆ ಬರುತ್ತೆ ಫಸ್ಟು, ಓಕೆನಾ. ಸೊಂಟದ ಅಳತೆ ಇಲ್ಲಿವರೆಗೂ ಬರುತ್ತೆ. ಇದು ಎಕ್ಸ್ಟ್ರಾ ಮಾರ್ಜಿನ್ನು, ಈ ಪೋರ್ಷನ್ ಏನಿದೆ ಇದು ಎಕ್ಸ್ಟ್ರಾ ಮಾರ್ಜಿನ್ನು, ಇದು ಅಷ್ಟೇ, ಇದು ಅಷ್ಟೇ ಎಕ್ಸ್ಟ್ರಾ ಮಾರ್ಜಿನ್. ಇದು ಇಲ್ಲಿವರೆಗೂ ಈ ಮಾರ್ಕ್ ಏನಿದೆ ಇಲ್ಲಿಂದ ಇಲ್ಲಿವರೆಗೂ ವೇಸ್ಟ್ ಮೆಜರ್ಮೆಂಟ್ ಅಂದರೆ ಸೊಂಟದ ಅಳತೆ. ಮತ್ತು ಈ ಕಡೆ ಸೈಡ್ ಬರುವಂಥದ್ದು ನಮಗೆ ಉಕ್ಸ್ಪಟ್ಟಿ ಸೈಡ್ ಬರುತ್ತೆ. ಈ ಪೋರ್ಷನ್ ಈ ಕಡೆ ಸೈಡ್ ಬರುವಂಥದ್ದು ಸೈಡ್ ಫಿಟ್ಟಿಂಗ್ ಕಡೆ ಬರುತ್ತೆ. ಅಂದರೆ ಈ ಕಡೆ ನಮಗೆ ಶೇಪ್ ಜಾಸ್ತಿ ಇದೆ, ಈ ಕಡೆ ನಮಗೆ ಶೇಪ್ ಕಡಿಮೆ ಇದೆ. ಶೇಪ್ ಜಾಸ್ತಿ ಇರುವಂಥದ್ದು ಉಕ್ಸ್ಪಟ್ಟಿ ಸೈಡ್ ಬರುತ್ತೆ, ಶೇಪ್ ಕಡಿಮೆ ಇರುವಂಥದ್ದು ಸೈಡ್ ಫಿಟ್ಟಿಂಗ್ ಕಡೆ ಬರುತ್ತೆ, ಓಕೆನಾ. ಇದು ಕ್ರಾಸ್ ಬೆಲ್ಟು. ಕ್ರಾಸ್ ಬೆಲ್ಟಲ್ಲಿ ನಮಗೆ ಈ ಸೊಂಟದ ಅಳತೆ ಮತ್ತು ಉಕ್ಸ್ಪಟ್ಟಿ ಸೈಡ್ ಎಷ್ಟು ಇಂಚ್ ಬೇಕು, ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಇಂಚ್ ಬೇಕು ಅನ್ನೋದು ಈ ವಿಡ್ತು, ಈ ಮೆಜರ್ಮೆಂಟ್ಸು ಕ್ರಾಸ್ ಬೆಲ್ಟಲ್ಲಿ ಬರುತ್ತೆ. ನೆಕ್ಸ್ಟು ಸ್ಲೀವ್ಸಲ್ಲಿ ಇದು ನಾನು ಆಫ್ ಸೈಡು ಅಂದರೆ ನಾವು ಡೈರೆಕ್ಟಾಗಿ ಲೈನಿಂಗ್ ಕಟ್ ಮಾಡಬೇಕಾದ್ರೆ ಈ ರೀತಿ ಆಫಲ್ಲೇ ಕಟ್ ಮಾಡ್ತೀವಿ, ಹಾಗಾಗಿ ಆಫ್ ಸೈಡನ್ನ ತೊಗೊಂಡಿದ್ದೀನಿ. ಇದರಲ್ಲಿ ಸ್ಲೀವ್ ಲೆಂತ್ ಬರುತ್ತೆ. ಫಸ್ಟ್ ಈ ಮಾರ್ಕಿಂದ ಮೇಲ್ಗಡೆ ಸ್ಲೀವ್ ಲೆಂತ್, ಓಕೆನಾ? ಇಲ್ಲಿಂದ ಇಲ್ಲಿವರೆಗೂ ಸ್ಲೀವ್ ಲೆಂತ್ ಇರುತ್ತೆ. ಮತ್ತು ಇಲ್ಲಿಂದ ಈ ಮಾರ್ಕ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿವರೆಗೂ ಸ್ಲೀವ್ ಲೂಸು. ಇಲ್ಲಿಂದ ಮೇಲೆ ಸ್ಲೀವ್ ಲೆಂತು, ಇಲ್ಲಿಂದ ಈ ಕಡೆ ಸೈಡು ಸ್ಲೀವ್ ಲೂಸು, ಓಕೆನಾ? ನೆಕ್ಸ್ಟ್ ಈ ಮೇಲ್ಗಡೆಯಿಂದ ಈ ಸೆಂಟ್ರ್ ಮಾರ್ಕ್ ಇದೆಯಲ್ವ, ಇದನ್ನು ಸ್ಲೀವ್ಸ್ದು ಹಾರ್ಮೋಲ್ ಡೌನಿಂಗ್ ಅಂತ ಕರಿತೀವಿ. ಈ ಮೇಲ್ಗಡೆಯಿಂದ ಈ ಸೆಂಟರ್ ಮಾರ್ಕ್ ಸ್ಲೀವ್ಸ್ದು ಹಾರ್ಮೋಲ್ ಡೌನಿಂಗು. ನೆಕ್ಸ್ಟು ಇಲ್ಲಿಂದ ಈ ಪಾಯಿಂಟ್ ಏನಿದೆಯೋ ಇಲ್ಲಿವರೆಗೂ ಈ ಪಾಯಿಂಟು ಸ್ಲೀವ್ಸ್ ಹಾರ್ಮೋಲ್ ರೌಂಡಿಂಗು, ಸ್ಲೀವ್ಸ್ನ ಕಂಕುಳದ ಸುತ್ತಳತೆ ಅಂತ ಕರಿತೀವಿ, ಇಲ್ಲಿಂದ ಇಲ್ಲಿವರೆಗೂ, ಓಕೆನಾ? ಒಟ್ಟು 4 ಮೆಜರ್ಮೆಂಟ್ಸ್ ಬೇಕಾಗುತ್ತೆ ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ. ಒಂದು ಸ್ಲೀವ್ ಲೆಂತು, ಸ್ಲೀವ್ ಲೂಸು, ಸ್ಲೀವ್ದು ಆರ್ಮ್ಹೋಲ್ ಡೌನಿಂಗು, ಸ್ಲೀವ್ ಆರ್ಮ್ಹೋಲ್ ರೌಂಡಿಂಗು. ಇಷ್ಟು ಮೆಜರ್ಮೆಂಟ್ಸು ಸ್ಲೀವ್ಸ್ಗೆ ಬೇಕಾಗುತ್ತೆ. ಇದು ಕಂಪ್ಲೀಟಾಗಿ ಒಂದು ಬ್ಲೌಸ್ನ ನಾವು ಕಟಿಂಗ್ ಮಾಡಬೇಕಂದ್ರೆ ಇಷ್ಟು ಮೆಜರ್ಮೆಂಟ್ಸ್ ಬೇಕಾಗುತ್ತೆ. ಈ ಮೆಜರ್ಮೆಂಟ್ಸ್ನ ನಾವು ಎಲ್ಲೆಲ್ಲಿ ಮಾರ್ಕ್ ಮಾಡ್ತೀವಿ ಅಂತ ಈಗ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಇನ್ನೊಂದು ಸಾರಿ ತಿಳಿಸ್ಕೊಡ್ತೀನಿ. ನಮಗೆ ಬ್ಲೌಸ್ನಲ್ಲಿ ಬೇಕಾಗುವಂಥ measurements blouse length, chest, waist, shoulder, armhole rounding, sleeve length and loose, back deep and front deep, front dart length. ಇಷ್ಟು ಮೆಜರ್ಮೆಂಟ್ಸು ಅಳತೆ ಬ್ಲೌಸ್ ಆದರೂ ಬೇಕಾಗುತ್ತೆ, ಬಾಡಿ ಮೆಜರ್ಮೆಂಟ್ ಆದರೂ ಬೇಕಾಗುತ್ತೆ. ಈ ಮೆಜರ್ಮೆಂಟ್ಸ್ ಏನಿದೆವೋ, ಈ ಅಳತೆ ಏನಿದೆಯೋ ಬ್ಲೌಸಸ್ನಲ್ಲಿ ನಾವು ಈ ಇಲ್ಲಿಂದ ಮೇಲ್ಗಡೆ ಬ್ಯಾಕ್ ಲೆಂತ್ನ ಮಾರ್ಕ್ ಮಾಡ್ತೀವಿ. ಈ ಮಾರ್ಕಿಂಗ್ ಮೇಲ್ಗಡೆ ಮಾರ್ಕಿಂಗ್ ಶೋಲ್ಡರ್ ಅಂತ ಕರಿತೀವಿ. ಈ ರೌಂಡ್ ಇರೋದನ್ನು ಹಾರ್ಮೋಲ್ ರೌಂಡಿಂಗ್ ಅಂತ ಕರಿತೀವಿ. ಈ ಮಾರ್ಕ್ ಏನಿದೆ ಇದು ಚೆಸ್ಟ್ ಪಾಯಿಂಟು. ಇಲ್ಲಿಂದ ಈ ಕಡೆ ಸೈಡ್ ಬಂದು ಏನಿದೆಯೋ ಇದು ವೇಸ್ಟು. ನೆಕ್ಸ್ಟು ಇದು ಬ್ಯಾಕ್ ನೆಕ್ ಡೀಪು, ಓಕೆನಾ? ಫ್ರಂಟ್ ಸೈಡ್ ಪಾರ್ಟಲ್ಲಿ ಈ ಸೆಂಟ್ರಿಂದ ಈ ಕೆಳಗಡೆಗೆ ಡಾಟ್ ಲೆಂತು ಮತ್ತು ಫ್ರಂಟ್ ಸೈಡ್ ಫುಲ್ಲು ಲೆಂತು, ಮತ್ತು ಈ ಡಾಟ್ಸು ಉಕ್ಸ್ಪಟ್ಟಿ ಕಡೆ ಬರುವಂಥ ಡಾಟು, ಮತ್ತು ಇದು ಸೈಡ್ ಹಾರ್ಮೋಲ್ ಕಡೆ ಬರುವಂಥ ಡಾಟು, ಇದು ಸೈಡ್ ಫಿಟ್ಟಿಂಗ್ ಕಡೆ ಬರುವಂಥ ಡಾಟು, ಇದು ಫ್ರಂಟು ನೆಕ್ ಡೀಪು, ಈ ಕಡೆದು ಉಕ್ಸ್ ಪಟ್ಟಿ, ಇದು ಶೇಪು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡುವಂಥ ಶೇಪು, ಇದು ಫ್ರಂಟು ಹಾರ್ಮೋಲ್ ರೌಂಡಿಂಗು. ಇಲ್ಲಿಂದ ಇಲ್ಲಿವರೆಗೂ ಚೆಸ್ಟು, ಚೆಸ್ಟಿಂದ ವೇಸ್ಟ್ವರೆಗೂ ನಾವು ಸ್ಟ್ರೈಟಾಗಿ ಸೈಡ್ ಫಿಟ್ಟಿಂಗ್ ಮಾಡುವಂಥ ಮಾರ್ಕು. ಇದು ಕ್ರಾಸ್ ಬೆಲ್ಟು. ಈ ಮಾರ್ಕ್ ಏನಿದೆಯೋ ಫಸ್ಟು ಇದು ಉಕ್ಸ್ ಪಟ್ಟಿ ಕಡೆ ಬರುವಂಥ ಮಾರ್ಕಿಂಗ್. ಇದು ಶೇಪು ಜಾಸ್ತಿ ಇರುತ್ತೆ, ಸೈಡ್ ಫಿಟ್ಟಿಂಗ್ ಕಡೆ ಬರುವಂಥ ಮಾರ್ಕ್ ಶೇಪು ಕಡಿಮೆ ಇರುತ್ತೆ. ಇಲ್ಲಿಂದ ನಾವು ಇಲ್ಲಿವರೆಗೂ ಸೊಂಟದ ಅಳತೆನ ತೊಗೊಳ್ತೀವಿ. ಇದು ಉಕ್ಸ್ಪಟ್ಟಿ ಕಡೆ ಬರುವಂಥ ಮೆಜರ್ಮೆಂಟ್ ಅಳತೆ, ಇದು ಸೈಡ್ ಫಿಟ್ಟಿಂಗ್ ಕಡೆ ಬರುವಂಥ ಅಳತೆ. ಇಲ್ಲಿ ಶೇಪ್ ಕಡಿಮೆ ಇರುತ್ತೆ, ಉಕ್ಸ್ಪಟ್ಟಿದು ಶೇಪ್ ಜಾಸ್ತಿ ಇರುತ್ತೆ. ಸ್ಲೀವ್ಸ್ನಲ್ಲಿ ಈ ಮಾರ್ಕಿಂದ ಮೇಲ್ಗಡೆ ಸ್ಲೀವ್ ಲೆಂತ್ನ ಮಾರ್ಕ್ ಮಾಡ್ಕೊಳ್ತೀವಿ. ಇಲ್ಲಿಂದ ಈ ಕಡೆ ಸೈಡ್ ಮಾರ್ಕ್ ಮಾಡಿದರೆ ಅದು ಸ್ಲೀವ್ ಲೂಸು. ಮೇಲ್ಗಡೆಯಿಂದ ಮತ್ತೆ ಸೆಂಟ್ರ್ ಮಾರ್ಕ್ ಏನಿದೆ ಇದನ್ನು ಸ್ಲೀವ್ಸ್ ಹಾರ್ಮೋಲ್ ಡೌನಿಂಗ್ ಅಂತ ಕರಿತೀವಿ. ಇಲ್ಲಿಂದ ಸ್ಲೀವ್ ಲೆಂತಿಂದ ಇಲ್ಲಿವರೆಗೂ ಏನು ಮಾರ್ಕ್ ಮಾಡ್ತೀವಿ ಇದನ್ನು ಸ್ಲೀವ್ದು ಹಾರ್ಮೋಲ್ ರೌಂಡಿಂಗ್ ಅಂತ ಕರಿತೀವಿ. ಇಷ್ಟು ಮೆಜರ್ಮೆಂಟ್ಸ್ನ ನಾವು ಈ ರೀತಿ ಮಾರ್ಕಿಂಗ್ ಮಾಡಿ ಕರಿತೀವಿ. ಓಕೆನಾ? ಇದು ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟು ಮೆಜರ್ಮೆಂಟ್ಸ್ ಬೇಕು, ಈ ಮೆಜರ್ಮೆಂಟ್ಸ್ನ ಈ ರೀತಿ ನಾವು ಮಾರ್ಕಿಂಗ್ ಮಾಡ್ತೀವಿ. ಸಾಧ್ಯವಾದಷ್ಟು ಫಸ್ಟು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಅಂದರೆ ಈ ಮೆಜರ್ಮೆಂಟ್ಸ್ ಯಾವ್ಯಾವ ಮೆಜರ್ಮೆಂಟ್ಸ್ ಬೇಕಾಗುತ್ತೆ ಅನ್ನೋದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇದನ್ನು ನಾವು ಪ್ರತಿ blouse cutting ಮಾಡಬೇಕಾದ್ರೂ ಈ ಎಲ್ಲ ಮೆಜರ್ಮೆಂಟ್ಸು ನಮಗೆ ಬೇಕಾಗುತ್ತೆ. ಅದು ನಿಮಗೆ ಮೈಂಡಲ್ಲಿ ಇದ್ದರೆ ಈಸಿಯಾಗಿ ಅರ್ಥ ಆಗುತ್ತೆ. ಅಂದರೆ ಯಾವ್ಯಾವುದು ಎಲ್ಲಿ ನಾವು ಮಾರ್ಕ್ ಮಾಡ್ತೀವಿ ಅನ್ನೋದು ಗೊತ್ತಾಗುತ್ತೆ, ಬೇಗ ಗೊತ್ತಾಗುತ್ತೆ, ಇಲ್ಲಾಂದರೆ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ನಾನು ಈ ವಿಡಿಯೋ ಮಾಡಿರೋದು. ಈ ಮೆಜರ್ಮೆಂಟ್ಸ್ನ ನೀವು ನೆನಪಿನಲ್ಲಿ ಇಟ್ಕೊಂಡು ಇದೊಂದು ಸಾರಿ, ಇನ್ನೂ ಒಂದು ಸಾರಿ ಅಲ್ಲದೆ ಎರಡು ಸಾರಿ ವೀಡಿಯೋನ ನೋಡಿ ಯಾವ್ಯಾವ್ದು ಎಲ್ಲೆಲ್ಲಿ ಬರುತ್ತೆ ಮಾರ್ಕಿಂಗ್ಸ್ ಅನ್ನೋದು ಒಂದು ಐಡಿಯಾ ಇರಲಿ. ಓಕೆನಾ? ಈಗ ನಿಮಗೆ ಇದೇ ಥಿಯರಿ ಕ್ಲಾಸಸ್ಸು, ಒಂದು ಐಡಿಯಾ ಇದ್ದರೆ ಇದನ್ನು ನಾನು ನಿಮಗೆ ಡೈರೆಕ್ಟಾಗಿ ಲೈನಿಂಗ್ ಮೇಲೆ ಕಟಿಂಗ್ ಮಾಡಿ ತೋರಿಸುವಾಗ ನಿಮ್ಗೆ ಇನ್ನಷ್ಟು ಕ್ಲಿಯರಾಗಿ ಗೊತ್ತಾಗುತ್ತೆ. ಇಷ್ಟು ಈ ವಿಡಿಯೋದಲ್ಲಿ ನಿಮಗೆ ಈ ವಿಡಿಯೋ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಅರ್ಥ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಿಮಗೆ ಪ್ರಾಕ್ಟಿಕಲ್ ವಿಡಿಯೋನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಂದರೆ ಈಗ ಥಿಯರಿ ಕ್ಲಾಸಸ್ನ ತೊಗೊಂಡು ಬ್ಲೌಸ್ನಲ್ಲಿ ಅಳತೆ ಯಾವ್ಯಾವ ಅಳತೆ ಬರುತ್ತೆ, ಏನು ಅದನ್ನು ಯಾವ ರೀತಿ ಮಾರ್ಕಿಂಗ್ ಮಾಡ್ತೀವಿ, ಎಲ್ಲಿ ಬರುತ್ತೆ ಬ್ಲೌಸ್ ಡಯಾಗ್ರಾಮ್ನಲ್ಲಿ ಅಂತ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಲ್ವ, ಇದು ಥಿಯರಿ ಕ್ಲಾಸು. ಇದನ್ನು ನಾನು ನಿಮಗೆ ಪ್ರಾಕ್ಟಿಕಲ್ಲಾಗಿ ಒಂದು ಅಳತೆ ಬ್ಲೌಸ್ನ ತೊಗೊಂಡಾಗ ಅದರಲ್ಲಿ ಯಾವ್ಯಾವ ರೀತಿ ಇರುತ್ತೆ ಅಂತ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರಾಕ್ಟಿಕಲ್ಲಾಗಿ ನಾನು ನಿಮಗೆ ತೋರಿಸಿ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಇಷ್ಟು ವೀಡಿಯೋದಲ್ಲಿ ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.